Percocet, Miley Percocet, Percocet.
ನಮಸ್ಕಾರ ರೀ ಎಲ್ಲ ಕನ್ನಡ ಮಂದಿಗೆ. ಸೊ ವಿಚಾರ ಏನಪ್ಪ ಅಂದರೆ, ನನಗೆ ನಾನೇ ಇಂಟರ್ವ್ಯೂ ನಂಗೆ. ಸೊ ನಂಗೆ ಯಾರು ಬೇಡ ಸತ್ಯ. ಸೊ ನನಗೆ ನಾನೇ ನನಗನ್ಸಿದ್ದು ನಾನು ಹೇಳ್ಕೊಂತ ಹೇಳ್ಕೊಂತ ಮಾತಾಡ್ತೀನಿ. ಸೊ ಅದು ನನಗೆ ಮನ್ಸಿಗೆ ಅನಿಸ್ತು, ನೆಕ್ಸ್ಟ್ ವೀಡಿಯೋ ಯಾವ್ದು ಮಾಡ್ಬೇಕು, ನೆಕ್ಸ್ಟ್ ವೀಡಿಯೋ ನಮ್ಮನ್ನು ಯಾವ್ದು ಮಾಡ್ಬೇಕು, ಏನಿಲ್ಲ. ಸೊ ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ, ನೋಡೋರು ನೋಡಿ, ನೋಡಿಲ್ಲ ಅಂದರೆ ಬೇಜಾರೇನಿಲ್ಲ ನನಗೆ. ಏಕೆಂದರೆ ನಮ್ಮನ್ನ ದ್ವೇಷರು ಭಾಳ ಜನ ಇದ್ದಾರೆ ಇದ್ರಾಗ, ಪ್ರೀತಿಸೋರು ಸ್ವಲ್ಪ ಇದ್ದಾರೆ. ಸೊ ಪ್ರೀತಿಸೋರು ನನಗೆ ಸ್ವಲ್ಪ ಇದ್ದರೆ ಸಾಕು ಅಷ್ಟೇ. ಹ್ಞೂ ಎಲ್ಲಿಂದ ಸ್ಟಾರ್ಟ್ ಮಾಡೋಣ? ಹ್ಞೂ ಎಲ್ಲಿಂದ ಸ್ಟಾರ್ಟ್ ಮಾಡೋಣಪ್ಪ? ನಮ್ಮ ಕೂದಲು ರೌಂಡ್ ಮಾಡ. ಹ್ಞೂ ಸೊ ಓಕೆ. ಹ್ಞೂ ಇಷ್ಟೊತ್ತನ ನಮ್ಮ ಎರಡು ಎರಡೂವರೆ ನಿಮಿಷ ಮೂರುವರೆ ನಿಮಿಷ ಮಾಡಿದ್ದೆ ಗುರು. ನಮ್ಮಪ್ಪ ಎಲ್ಲಿಂದ ಫೋನ್ ಮಾಡಿಬಿಟ್ಟು ನಾನು ಫ್ಲೈಟ್ ಮೋಡನ್ನು ಹಾಕಿಲ್ಲ, ಸೈಲೆಂಟನ್ನು ಹಾಕಿಲ್ಲ. ನೀವು ಮೂರು ನಿಮಿಷನೇ ಏನೋ ಮಾತಾಡಿದ್ದೆ ಸರ್. ಇನ್ನೊಂದು ಸಲ ಎಕ್ಸ್ಪ್ಲೇನ್ ಮಾಡ್ತೀನಿ. ನಾನು ಇಂಗ್ಲೀಷ್ ಎಲ್ಲ ಬರಲ್ಲ ಗುರು, ಸುಮ್ಮನೆ ಹಂಗೆ ಹಿಂಗೆ ಅಂತಿರ್ತೀನಿ. ಜಾಸ್ತಿ ಬಾಯಿ ಬರೋದು ಗುರು, ಏ ಹಂಗೆ ಹಿಂಗೆ ಏಕೋಚನ್ ಬರ್ತಿರ್ತೈತಿ. ಸೊ ಎಲ್ಲಿಂದ ಸ್ಟಾರ್ಟ್ ಮಾಡೋಣ ಅಂದರೆ, ಫ್ರೆಂಡ್ಸ್ ಗ್ರೂಪು, ಫ್ರೆಂಡ್ಸ್. ಸೊ ಅದನ್ನು ಮಾತಾಡ್ಬೇಕಂದ್ರೆ ನೀ ಭಾಳ ಸಲ ಅನಿಸೈತಿ. ಸೊ ನೋಡೋರು ನೋಡ್ರಿ, ನೋಡಿಲ್ಲ ಅಂದರೆ ಬೇಜಾರೇನಿಲ್ಲ. ಏಕೆಂದರೆ ಇಲ್ಲಿ ಯಾರ ಹೆಸರು ತಗೊಂಡು ನಾನು ಇದನ್ನು ಮಾಡ್ತಾಯಿಲ್ಲ. ಸೊ ನಿಮಗೂ ಗೊತ್ತು ನಾನು ಹೆಂಗಂತ. ಇಯರ್ಫೋನ್ ಹಾಕ್ಕೊಂಡು ನೋಡ್ರಿ, ಏಕೆಂದರೆ ನನ್ನ ಬಾಯಿ ಚಲೋ ಇಲ್ಲ, ನನ್ನ ಬಾಯಿ ಕೆಟ್ಟ ಹೊಲ್ಸು ಗೊಜ್ಜಲು ನಂದು. ಸೊ ಇಯರ್ಫೋನ್ ಹಾಕ್ಕೊಂಡು ನೋಡ್ರಿ. ಈಗ ನೋಡ್ಸಿಲ್ಲ ಅಂದರೆ ನೈಟ್ ಮಲ್ಕೋಬೇಕಾದ್ರೆ ಅವಾಗಾದ್ರೂ ನೋಡಿ, ಪರವಾಗಿಲ್ಲ. ಎಲ್ಲಿಂದ ಸ್ಟಾರ್ಟ್ ಮಾಡೋಣಪ್ಪ? ಹ್ಞೂ ಈ ಸ್ಪೆಟ್ನ ಅವಾಗವಾಗ ಕ್ಲೀನ್ ಮಾಡ್ಬೇಕಂತ, ಏಕೆಂದರೆ ನಮಗೂ ಚೆನ್ನಾಗಿ ಕಾಣುತ್ತೆ. ಸೊ ಲೈಫಲ್ಲಿ ಹಂಗೆ ಫ್ರೆಂಡ್ಸು.
ಕೆಲವು ಜನ ಇದ್ದಾರೆ ಫ್ರೆಂಡ್ಸ್, ಒಳ್ಳೆತನನೇ ಇದ್ದಾರೆ, ಒಳ್ಳೆತನದಿಂದ ಮಾತಾಡ್ತಾರೆ, ಚೆನ್ನಾಗಿ ಮಾತಾಡ್ತಾರೆ. ಈಗಲೂ ಒಂದು ನಾಲ್ಕೈದು ಜನ ಇದ್ದಾರೆ. ದೂರಲ್ಲಿರೋ ಊರುಗಳೆಲ್ಲ ಆಗ್ಬೋದು, ಸೊ ಇಲ್ಲೇ ನಮ್ಮೂರಲ್ಲೇ ಆಗ್ಬೋದು. ಸೊ ನಾಲ್ಕೈದು ಜನ ಫ್ರೆಂಡ್ಸ್ ಇದ್ದಾರೆ, ಚೆನ್ನಾಗಿ ಮಾತಾಡ್ತಾರೆ, ಚೆನ್ನಾಗಿ ಚೆನ್ನಾಗಿ ಮಾತಾಡ್ತಾರೆ, ಚೆನ್ನಾಗಿ ಏ ಹಂಗೆ ಹಿಂಗೆ ಡಿಸ್ಕಸ್ ಎಲ್ಲ ಮಾಡ್ತಿರ್ತೀವಿ ಕಾಮಿಡಿಯಾಗಿ. ಸೊ ಎಲ್ಲ ಮಾತಾಡ್ತೀವಿ. ಕೆಲವು ಜನ ಹೆಂಗಪ್ಪ ಅಂದರೆ, ಸೊ ಇಲ್ಲಿ ಅರ್ಥ ಮಾಡ್ಕೊಳ್ರಿ, ನಾನು ಯಾರ ಹೆಸರು ತಗೊಂಡು ನಾನು ಸುದ್ದಿ ಮಾಡ್ತಿಲ್ಲ, ಯಾರ ಹೆಸರು ತಗೊಂಡು ನಾನು ತೀಟೆ ಮಾಡ್ತಿಲ್ಲ. ಸೊ ನನಗನ್ಸಿದ್ದು ನಾನು ಎಕ್ಸ್ಪೀರಿಯನ್ಸ್ ಹೇಳ್ತಾ ಇದ್ದೀನಿ. ಯಾಕೆಂದರೆ ನಿಮಗೂ ಆಗ್ಬಾರ್ದು, ನಮ್ಮನ್ನು ಹೇಳ್ಬೇಕಂದ್ರೆ ನಿಮಗೂ ಆಗಿರ್ತೈತಿ. ಸೊ ಬಟ್ ಅದು ಈಗ ನೆನ್ಸ್ಕೊಂತಾರೆ, ನಾನು ಹೇಳ್ತೀನಿ. ಒಂದು ದಿವಸ ನಾನು ಮತ್ತು ಅಂಕಲ್, ನಾನು ಮತ್ತು ನಮ್ಮ ಫ್ರೆಂಡು ಹಂಗೆ ಒಂದು ಜಾತ್ರೆಗೆ ಹೋಗ್ತಾ ಇದ್ವಿ. ಯಾವ ಜಾತ್ರೆ? ಇಲ್ಲ ಪಕ್ಕದೂರು ಜಾತ್ರೆಯಲ್ಲಿ ಹೋಗ್ತಾ ಇದ್ವಿ. ಸೊ ಇಲ್ಲ ಅರ್ಥ ಮಾಡ್ಕೊಳ್ರಿ, ಯಾರ ಹೆಸರು ತಗೊಂಡು ನಾನು ಇಲ್ಲಿ ಮಾತಾಡ್ತಿಲ್ಲ. ಹಿಂಗೆ ಜಾತ್ರೆಗೆ ಹೋಗ್ತಾ ಇದ್ವಿ. ಹೋಗ್ತಾ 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 ಸ ಅದೆಲ್ಲ ಹೋಗ್ತಾ ಹೋಗ್ತಾ ಡ್ರಿಂಕ್ಸ್ ಎಲ್ಲ ಮಾಡಿದ್ವಿ. ಸೊ ನಾನು ಡ್ರಿಂಕ್ಸ್ ಮಾಡಿದ್ದೆ, ಎಲ್ರೂ ಡ್ರಿಂಕ್ಸ್ ಮಾಡಿದ್ದು. ಒಬ್ಬೊಬ್ಬರು ಸೋಷಲ್ ಮೀಡ್ಯಾದಾಗ ಒಂದು ರೀತಿ ಮಾತಾಡ್ತಾರೆ, ರಿಯಲ್ ಲೈಫಾಗ ಒಂದು ರೀತಿ ಮಾತಾಡ್ತಾರೆ. ಸೊ ನಾನು ಹಂಗಿಲ್ಲ, ಎಲ್ಲ ಇದ್ದಿದ್ದೇ ಹೇಳ್ಕೊತೀನಿ. ನಾನು ಏನೇನು ಮಾಡ್ತೀನಿ ಅದೆಲ್ಲ ಹೇಳ್ಕೊತೀನಿ. ಸೊ ಅದನ್ನು ಮಾಡ್ತೀನಿ, ಇದನ್ನು ಮಾಡ್ತೀನಿ, ಏ ಹಂಗೆ ಮಾಡಲ್ಲ ಹಿಂಗೆ ಮಾಡಲ್ಲ, ಏ ನಾನು ಯಾಕೆಲ್ಲ ಇಷ್ಟ ಇಲ್ಲಪ್ಪ, ಏ ಏ ಮಾಡಿದ್ರೆ ಮತ್ತೆ ರಿಯಲ್ ಲೈಫಾಗ ಮೂಲೆ ಹೋಗಿ ಕುತ್ಕೊಂಡು ಕುಡಿಯೋದು. ಸೊ ನನಗೆ ಆ ಥರ ಇಲ್ಲ. ಸೊ ನಾನು ಏನು ಮಾಡ್ತೀನಿ ಅದನ್ನು ನಾನು ಹೇಳ್ತೀನಿ. ಹಾಂ ಬಿಡ್ರಿ ಹೋಗ್ಲಿ, ಯಾಕೆಂದರೆ ಕೆಲವು ಜನ ಹಂಗಿರ್ತಾರೆ. ಈ ಜಾತ್ರೆ ಹಿಂಗೆ ಫಸ್ಟ್ ಇಯರ್ಫೋನ್ ಹಾಕ್ಕೊಂಬಿಡ್ರಿ, ನಮ್ಮ ಬಾಯಿ ಅಂತೂ ಸರಿಯಿಲ್ಲ. ಹಿಂಗೆ ಹೋಗ್ತಾ ಹೋಗ್ತಾ ಒಂದು ಜಾತ್ರೆಗೆ ಹೋಗ್ತಾಯಿದ್ವಿ ಫ್ರೆಂಡ್ಸ್ ಎಲ್ಲ, ನಾನು ಮತ್ತು ನಮ್ಮ ಫ್ರೆಂಡ್ಸು ಒಂದು ನಾಲ್ಕೈದು ಜನ ಹೋಗ್ತಾಯಿದ್ವಿ. ಡ್ರಿಂಕ್ಸನ್ನು ಮಾಡ್ತೀವಿ. ಹೋಗ್ತಾ ಹೋಗ್ತಾ ಕೆಟ್ಟ ವಿಚಾರ, ಒಳ್ಳೆ ವಿಚಾರ, ಸುಡುಗಾಡ್ಸಿದ್ದು ಅವ್ರು ಹಿಂಗೆ ಇವ್ರು ಹಿಂಗೆ ನಾವು ಹಿಂಗೆ ಹಿಂಗೆ ಮಾತಾಡ್ಕೊಂಡು ಹೊಂಟಿದ್ವಿ. ಸೊ ಹೋಗ್ತಾ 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 ಏನಾಯ್ತಪ್ಪ ಅಂದರೆ, ಇನ್ನೇನು ಗುಡಿ ಹತ್ರ ಬಂತು. ಅಲ್ಲಿ ಇನ್ನೊಬ್ಬನು ಇದ್ದ, ಅವ್ನ ಫ್ರೆಂಡು. ಇಲ್ಲಿ ಯಾರ ಹೆಸ್ರು ತಗೊಂಡು ನಾನು ಬಳಸ್ತಿಲ್ಲ, ಸೊ ಅರ್ಥ ಮಾಡ್ಕೊಳ್ರಿ. ಇನ್ನೊಬ್ಬ ಫ್ರೆಂಡ್ ಇದ್ದ. ಅಲ್ಲೇನಾಯ್ತಪ್ಪ ಅಂದರೆ, ನಾನೊಂದು ಹುಡುಗಿನ ಲವ್ ಮಾಡ್ತಿದ್ದೆ. ಸೊ ಸಿನ್ಸಿಯರಾಗಿ ಲವ್ ಮಾಡ್ತಿದ್ದೆ. ಅವನು ಇನ್ನೊಬ್ನ ಏನು ಮಾಡ್ತಿದ್ದೆ, ಲವ್ ಅದು ತನಗೆ ತಾನೇ ಹೇಳ್ಕೊಂತಾನೆ. ಅವ್ರ ಅವ್ನ ತುಳ್ಳಿಗೆ ನಾನು ತುಣ್ಣೆ ಇಕ್ಕ ಅವ್ನ ದೇವ್ರನ್ನ ತಪ್ಪನೆ ಸಿಕ್ಬಿಡ್ಬೇಕು ಗುರು, ನಮ್ಮ ಅಮ್ಮನ ಹಣೆಗೆ ಹೆಂಗೆ ಹಾಕ್ಕೊಂಡು ತೆಂಗ್ ಬಿಡ್ತೀನಿ ಅನ್ಕೊ.
ಏನಂತಾನೆ, ಏ ನಾನು ಸಾರು ಹುಡುಗಿನ. ಸೊ ಅಲ್ಲಿ ಅದು ಅಲ್ಲಿ ಫಸ್ಟು ಗುಡಿ ಹತ್ರ ಜಗಳ ಆದಮೇಲೆ ಸೊ ಇನ್ನೊಂದು ಜಗಳ ಆಯಿತು. ಸೊ ಅಲ್ಲಿ ಹೋಗ್ತಾ ಹೋಗ್ತಾ ಈಗ ಸೊ ಅಲ್ಲಿ ಹೋಗ್ತಾ ಹೋಗ್ತಾ ನಡು ರಸ್ತೆಯಲ್ಲಿ ಇನ್ನೇನು ಗುಡಿ ಹತ್ರ ಬರಬೇಕು. ಸೊ ಅಲ್ಲಿ ನಿಂತ್ವಿ. ನಿಂತಾದ್ಮೇಲೆ ತಗೋ ಒಬ್ಬನು ಬಂದ. ಅವನು ಎಷ್ಟು ಏಳು ಮಿಂಡ್ರ ಅಂತ ನನಗೆ ಗೊತ್ತಿಲ್ಲ. ಬಂದು, ಏ ನಿಮ್ಮ ಹುಡುಗಿ ದೊಡ್ಡ ಟಗರ್ಲಿ, ಹಂಗೆ ಬಿಟ್ಬಿಡು ಹಿಂಗೆ ಬಿಟ್ಬಿಡು. ಅವ್ರ ಅವ್ವನ ತುಳಿನ ತುಣ್ಣೆ ರಮ್ಮನ ಕೈ ನನ್ನ ಕೈ ಸಿಕ್ಬಿಡ್ಬೇಕು ತಪ್ಪನಾಗ, ನಮ್ಮನ್ನ ಹಾಕ್ಕೊಂಡು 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 ದೆಂಗ್ ಬಿಡ್ತೀನಿ ಬೊಗ್ಸಿನಿ. ನುಗ್ಗೆಕಾಯಿ ಗೊತ್ತಲ್ಲ, ಹಿಂಗೆ ತೂರ್ಸ್ಬಿಟ್ರೆ ಹಂಗೆ ಬಾಯಿಗೆ ಬರ್ಬೇಕು ನಮ್ಮನ್ನ, ಹಂಗೆ ಮಾಡ್ತೀನಿ ನಾನು. ಬರಕ್ಕೆ ಹೋಗ್ಬೇಕೆ ಎಷ್ಟು ಕಂಟ್ರೋಲ್ ಮಾಡ್ಕೋಬೇಕು ಕಂಟ್ರೋಲ್ ಮಾಡ್ಕೋಬೇಕು ಕಮ್ ಕಂಟ್ರೋಲ್ ಮಾಡ್ಕೋಬೇಕಂತ ಅನ್ಕೊಂತೀನಿ. ಬಟ್ ಅದು ಆಗಲ್ಲ ನನಗೆ. ಇಂಥ ಎಂತೆಂಥ ವಿಚಾರಗಳಲ್ಲಿ ಬಂದ್ಬಿಟ್ರೆ ಈಗ ಎಸ್ಪೆಷಲಿ ಈಗ ನೀವು ಒಂದ್ಸಲ ಲವ್ ಮಾಡ್ತಿರ್ತೀರ, ನಾನು ವೀಡಿಯೋದಾಗ ಬಂದು ಫ್ರೆಂಡ್ಸ್ ನಿಮ್ಮ ಹುಡುಗಿ ದೊಡ್ಡ ಡಗಾರ್ ಫ್ರೆಂಡ್ಸ್, ಬಿಟ್ಬಿಡಿ ಫ್ರೆಂಡ್ಸ್, ನಿಮ್ಮ ಹುಡುಗಿ ಬಗ್ಗೆ ನನಗೆಲ್ಲ ಗೊತ್ತು ಫ್ರೆಂಡ್ಸ್, ಆ ಥರ ಹೇಳಿದ್ರೆ ಆ ನಮ್ಮನ್ನು ನಿಮ್ಗೂ ನಿಮ್ಗೂ ಸಿಟ್ಟು ಬರ್ತದೆ ತಾನೆ. ಏ ನೀನು ನೋಡಿದೆ ಹೆಂಗೆ ಗುರು, ಅಲ್ಲಿ ಮಲ್ಕೊಂಡಿದ್ದು, ಅವ್ರು ಬೇರೆಯವ್ರ ಜೊತೆ ತಿರುಗಾಡಿದ್ದು, ಏನೇನೋ ಮಾಡಿ ನೀನು ನೋಡಿದೆ ಹೆಂಗೆ ಗುರು? ಸೊ ನೋಡಿಲ್ಲ ನೋಡಿಲ್ಲ ಅಂದ್ರೆ ನಾನು ಹೆಂಗೆ ಹೇಳಬೇಕು? ನಾನು ಹೇಳಲ್ಲ, ಆ ವಿಚಾರ ನನಗೆ ಬೇಕಾಗಿಲ್ಲ. ಯಾಕಂದ್ರೆ ನೋಡಿದ್ರೆ ತಾನೇ ಮಾತಾಡೋದಕ್ಕಾಗೋದು, ಮಾತಾಡೋಕ್ಕೂ ಆಗಲ್ಲ. ಯಾಕೆಂದರೆ ಇನ್ನೊಬ್ರ ಮನಸ್ಸು ನೋಯ್ಸೋಕ್ಕೂ ಆಗಲ್ಲ. ಈಗ ಅಲ್ಲಿ ಹೋಗ್ಲಿ ಬಿಡಿ. ಸೊ ಅಲ್ಲೇ ಆಯ್ತು, ನಿಮ್ಮ ಹುಡುಗಿ ಹಿಂಗೆ ಡಗಾರಪ್ಪ ಬಿಟ್ಬಿಡು ಹಂಗೆ ಹಿಂಗಂತ ಒಬ್ಬ ಮಿಂಡ್ರಿ ಗುಟ್ಟಿ ಮಿಂಡ್ರಿ ಮಗ ಹೇಳ್ದ. ಹೇಳ್ದಾದ್ಮೇಲೆ ನಾನು ಮಾತಾಡಿದೆ, ಕಿತ್ತೋದ್ ಮಿಂಡ್ರಿ ಮಗ ನೀನು ನೋಡಿ ನೋಡಿದ್ಯಾ? ನೋಡಿಲ್ಲ. ಸೆಂಟರೇ ಕೇಳ್ತೆ. ಅಲ್ಲಿ ವರ್ಡ್ಸ್ಗಳು ಬಳಸಿದಪ್ಪ, ಯಪ್ಪ ಸಾಮಾನ್ಯ ಬಳಸಿಲ್ಲ ಗುರು ನಮ್ಮನ್ನ ಎಕ್ಕ ಆ ನಿಮಿಷದಲ್ಲಿ ರೌಂಡ್ ತುಳ್ಳು ಹೋಗ್ತಾ ಹೋಗ್ತಾ ನನಗೆ ಆ ಥರ ಅಂದ. ಸರಿ ಅನ್ಲಿ ಬಿಡು, ನಮ್ಮನ್ನ ಒಂದು ಟೈಮ್ ತಗೊಳ್ಳೋಣ, ಈ ರೌಂಡ್ ತುಳ್ಳಾಡಿ ಇವನೇನು ಸಾಚಾಗು ಸಾಚಾಗು ಅನ್ನಲ್ಲ, ಇವನು ಎಷ್ಟು ಜನ ಲವ್ ಮಾಡಿ ಬಿಟ್ಟ ನೀನು, ರೌಂಡ್ ಫುಲ್ ನನಗೆ ಸೊತ್ತು ಸುದ್ದಿ ಬರೋಲ್ತ, ರೌಂಡ್ ತುಳ್ಳಿ ನನ್ನ ತುಣ್ಣೆ ಇಕ್ಕ ರೌಂಡ್ ಫುಲ್ ಬರೋ ಸಿಟ್ಟಿಗೆ ವರ್ಡ್ಸ್ಗಳು ಹೆಂಗೆ ಬಳಸ್ಬೇಕಂತ ಗೊತ್ತಾಗ್ತಿಲ್ಲ. ಹಾಂ, ಇದೇ ತಪ್ಪನೆ ಸಿಗ್ತಾರೆ, ತಪ್ಪನೆ ಸಿಕ್ಕ ನಮ್ಮ ತಾಣಿ ಯಾವನೂ ಬಿಡಲ್ಲ ಗುರು. ಯಾಕೆಂದರೆ ಕಾಲ ಏನು ಯಾರಪ್ಪಂದೇನಲ್ಲ, ಟೈಮ್ನು ಯಾರಪ್ಪಂದೇನಲ್ಲ. ಬಂದ್ಮ್ಯಾಗೆ ಬೊಕ್ಸಿನೇ ಪೆಡ್ಸ್ ಪೆಡ್ಸ್ ಬರಂಗೆ ಹೊಡಿಬೇಕು ಹಿಂಗೆ.
ಏನಿಲ್ಲ. ಸೊ ಅಲ್ಲಿ ಆದ್ಮೇಲೆ ಆಯಿತು, ಏ ಹಂಗೆ ಹಿಂಗೆ ಟಗರ್ ಗಿಗರ್ ಅಂದ. ಅಲ್ಲಿಗೆ ಮ್ಯಾಟ್ರ್ ಮುಗೀತು. ಅಲ್ಲಿ ನಾವು ಡ್ರಿಂಕ್ಸ್ ಮಾಡೋದು, ಯಾಕಂದರೆ ಅಲ್ಲಿ ವರ್ಷದ ವರ್ಷ ಪೂರ್ತಿ ನಾವು ಫ್ರೆಂಡ್ಸ್ ಎಲ್ಲ ಆರಾಮಾಗಿ ಕುಡ್ದ್ಬಿಟ್ಟು ಆರಾಮಾಗಿ ಮಜಾ ಮಾಡಿ ಆರಾಮ್ ಕುಣಿತಾ ಸಾಂಗ್ಗಳೆಲ್ಲ ಹಾಕ್ಕೊಂಡು ಆರಾಮಾಗಿ ಆರಾಮ್ ಲೈಫ್ನ ಒಂದು ದಿವ್ಸ ಕಳಿಬೇಕಂತ ನಮಗೂ ಆಸೆ ಇತ್ತು. ಕಿತ್ತೋದ್ ಮಿಂಡ್ರಿ ಮಕ್ಕಳು ಎಲ್ಲಿಂದ ಸಿಗ್ತಾರೆ ನನಗೆ ಇಷ್ಟು ವರ್ಷದಿಂದ ಒಂದೇ ದಿವಸದಲ್ಲಿ ಅವ್ರು ಅವ್ನ ತುಲ್ ಅವನ ಹಣೆ ಬರನೇ ತಿಳಿತು. ಈ ಮಿಂಡ್ರಿ ಕುಡಿದ್ರೆ ಬೆನ್ನಿಗೆ ಚೂರು ಹಾಕೋರು ಬಂದೇ ಬರ್ತಾರಂತ. ಸೊ ಇಲ್ಲಿ ಯಾವನ ಹೆಸರು ನಾನು ತಗೊಂಡು ಮಾತಾಡಿಲ್ಲ. ಸೊ ಅರ್ಥ ಮಾಡ್ಕೊಳ್ರಿ. ಹಿಂಗೆ ಆಗ್ತಾ ಆಗ್ತಾ ಅಲ್ಲಿ ಅಂದ್ಬಿಟ್ಟೆ, ಸರಿ ಆಯ್ತಪ್ಪ. ನಿಜ ಹೇಳ್ಬೇಕಂದ್ರೆ ಗುರು, ಅವನು ಅಂದಿದ್ದ ಮಾತಿಗೆ ನಾನು ಸಿನ್ಸಿಯರಾಗಿ ಲವ್ ಮಾಡ್ತಿದ್ದೆ. ಅಲ್ಲಿ ಅವನು ಅಂದಿದ್ದ ಮಾತಿಗೆ ಎಷ್ಟು ಕಣ್ಣೀರು ಹಾಕಿನಪ್ಪ ಅಂದ್ರೆ ನನಗೆ ಗೊತ್ತಿಲ್ಲ, ಅಷ್ಟೊಂದು ಕಣ್ಣೀರು ಬರ್ತಾಯಿತ್ತು. ಸೊ ಸಾಕ್ಷಿನೂ ಇದ್ದಾರೆ, ಅದು ಟೈಮ್ ಬಂದಾಗ ಅದನ್ನು ಮಾಡೋಣ. ಸೊ ಇದು ಮೊನ್ನೆ ತಾನೇ ರೀಸೆಂಟಾಗಿ ಆಯಿತು. ನಮ್ಮನ್ನ ಇದು ಇಲ್ಲಿಗೆ ಜಗಳ ಮುಗ್ದಿಲ್ಲ. ಸೊ ನೋಡ್ತಿರ್ಬೋದು ನೀನು, ಎಲ್ಲೆಲ್ಲಿ ಹಾಕ್ಕೊಂಡು ಹಾಕ್ಕೊಂಡು ದೆಂಗ್ತೀನೋ ನನಗೆ ಗೊತ್ತಿಲ್ಲ. ಸೊ ಇದು ಜಗಳ ಇನ್ನೂ ಮುಗ್ದಿಲ್ಲ. ಸೊ ಚಿಟಿಕೆ ಹೊಡೆಯೋದ್ರಲ್ಲಿ ನಿಯಮ ಮಾಡೋಕ್ಕೂ ನಾನು ಸಿದ್ಧ. ಸೊ ಇದನ್ನ ಇಲ್ಲಿಗೆ ಜಗಳ ಮುಗಿದಿಲ್ಲ. ಸೊ ಅನ್ಕೊಂಡಿರ್ಬೋದು ಎಲ್ಲಿಗೆ ಮ್ಯಾಟ್ರ್ ಮುಗೀತು, ನಮ್ಮನ್ನ ಇಲ್ಲಿಗೆ ಇಲ್ಲ ಇಲ್ಲಿಗೆ ಮುಗೀತು ಅಂತ ಸುಮ್ಮನೆ ಇದ್ದಾನೆ ಅಂತ ತಿಳ್ಕೊಂಡಿರ್ಬೋದು ನೀನು. ನಾನೊಂದು ಹೇಳಕ್ಕೆ ಇಷ್ಟಪಡ್ತೀನಿ, ತಪ್ಪನಾಗ ನಿಮ್ಮ ಅಮ್ಮನಣೆ ನೀನು ಸಿಕ್ಬಿಟ್ಟೆ ಅನ್ಕೋ, ಹೇಗೆ ಅಪ್ಪ ದೇವ್ರೇ, ಹೆಂಗೆ ಬರ್ತದಂದ್ರೆ ಕೋಪ ನಮ್ಮ ಮನೆಗೆ ಹೋಗಿ ನುಗ್ಗಿನೇ ದೆಂಗ್ ಬರ್ಬೇಕು ಅನ್ಸುತ್ತೆ ಆ ಥರ. ಸೊ ಆ ಥರ ಎಲ್ಲ ಆಯ್ತು. ಅಲ್ಲೆಲ್ಲ ಜಗಳ ಮಾಡಿಕೊಂಡು ಅಂದರೆ ಅದು ವರ್ಷ ಪೂರ್ತಿ ಆರಾಮಾಗಿ ಕುಡ್ಬಿಟ್ಟು ಆರಾಮಾಗಿ ಎಂಜಾಯ್ ಮಾಡೋಣ ಅಂತ ಸೊ ಅಂದ್ಕೊಂಡಿದ್ವಿ. ಬಟ್ ಏನು ಮಾಡೋದು ಅಂತ ಮಾತು ಅಂದ್ಬಿಟ್ರು. ಸೊ ಅಲ್ಲಿ ನಾನು ಅಂದ್ಕೊಂಡೆ, ಯಾವನ ಜೊತೆಗೆ ಕುಡಿದ್ರೆ ಎಷ್ಟೈತೆ, ಯಾವ ಸೂಳೆ ಮಕ್ಳ ಜೊತೆ ಕುಡಿದ್ರೆ ಎಷ್ಟೈತೆ. ಸೊ ಕೆಲವು ಜನ ಫ್ರೆಂಡ್ಸ್ ಇದ್ರು ನನಗೆ ಆ ಥರ ಬೈಯೋದಾಗಲಿ ಈ ಥರ ಬೈಯೋದಾಗಲಿ ಸೊ ಏನೂ ಇದ್ದಿದ್ದಿಲ್ಲ. ಹಂಗಂದರು. ಅದಕ್ಕೆ ನಾನು ಸುಮ್ಮನೆ ದೂರ ಆಗಿಬಿಟ್ಟೆ. ಸುಮ್ಮನೆ ಇಂಥ ಸೂಳೆ ಮಕ್ಳ ಜೊತೆ ಸೇರಿ ಅದೇನಂತಾರಲ್ಲ, ಸುಮ್ಮನೆ ಅಲ್ಲಿಂದ ನಾನು ಫ್ರೆಂಡ್ಶಿಪ್ಪೇ ಕಟ್ ಮಾಡಿಬಿಟ್ಟೆ ಗುರು. ಹೇಳ್ಬೇಕಂದ್ರೆ ಬೆಸ್ಟ್ ಫ್ರೆಂಡು ಹೆಂಗೆ ಅನ್ಕೋಬೇಕು ಹೆಂಗಿಲ್ಲ. ಸೊ ಆ ಮಿಂಡ್ರಿ ಗುಟ್ಟು ಮಿಂಡ್ರಿ ಸವಸ ಸೊಳ ಮಕ್ಕಳು ಹೆಂಗೆ ಅದು ಹೆಂಗೆ ಅಂತಾರೋ, ಅದು ಮನ್ಸಿಗೆ ನೋವು ಬಂದಂಗೆ ಅದು ಹೆಂಗೆ ಅಂತಾರೋ. ಅವನಿಂದ ಒಂದಿಬ್ಬರು ನಾಲ್ಕೈದು ಜನ ಇದ್ದಾರೆ. ನಿಮ್ಮಮ್ಮನ ಸಿಕ್ಬಿಟ್ರೆ ಸುಳೆ ಮಕ್ಕಳೇ, ನಮ್ಮ ತಾಯಣಗೂ ಎಲ್ಲಿ ಬಂದು ಹೆಂಗೆ ಹೊಡಿತೀನಿ, ನಾನು ಏನು ಮಾಡ್ತೀನಿ ನನಗೆ ಗೊತ್ತಿಲ್ಲ. ಕೆಟ್ಟ ಮೈಂಡು, ಕೆಟ್ಟ ಎಲ್ಲಿ ಮಿಂಡ್ರಿ ನನ್ನ ಮಗ ನಾನು.
ಸಿಕ್ಬಿಟ್ರಂತೂ ಇವೆಲ್ಲ ತಿಳ್ಕೊಂಬಿಟ್ರಿ. ಆಮೇಲೆ ಸುಮ್ಮನೆ ನನ್ನ ಮೇಲೆ ರೇಗಾಡೋದು, ನನ್ನ ಮೇಲೆ ಇನ್ನೊಂದು ಮಾಡೋದು, ಇನ್ನೊಂದೆಲ್ಲ ಮಾತು ಮಾತಾಡೋದು. ನಮ್ಮ ತಾಯಣ್ಣ ಯಾವನಾದ್ರೂ ಸಿಕ್ಬಿಟ್ರೆ ನಿನ್ನ ಸುಳ್ಳಿನ ತುಣ್ಣೆ ಇಕ್ಕ ಸೊಳೆ ಮಕ್ಕಳೇ ನೀವು, ನೀವೇನು ಸಾಚ ಅನ್ರಲ್ಲ ಸೊಳೆ ಮಕ್ಕಳೇ ನೀವು. ಮತ್ತು ಅವನಂತಾನೆ ಇನ್ನೊಂದು ಅದಾದಮೇಲೆ ಕುಡ್ದಲ್ಲಿ ಏನು ಜಗಳ ಆಡಬಾರ್ದು, ಒಂದಕ್ಕೊಂದು ರಿಸ್ಕ್ ಆಗ್ತವೆ ಅಂತ ಬೆಳಗ್ಗೆ ಮಾರನೇ ದಿನನೇ ಇಟ್ಕೊಂಡ್ವಿ. ಇಟ್ಕೊಂಡಾದ್ಮೇಲೆ ಅವ್ರು ತುಳಿನ ತುಣ್ಣೆ ಇಕ್ಕ ತುಣ್ಣೆ ಥರ ಮಾತಾಡ್ತಾನೆ. ಈ ಯಾವ ಥರ ಅಂದರೆ, ಇದು ನಿನ್ನಂಗೆ ನಾನು ಒಬ್ಬರನ್ನ ಇಷ್ಟಪಟ್ಟಿಲ್ಲಪ್ಪ, ನಾನು ಸಾವಿರಾರು ಜನ ಇಷ್ಟಪಟ್ಬಿಟ್ಟೀನಿ ಅಂತ ಹೇಳಿದ. ಹಂಗಂದ್ರೆ ನಿಮ್ಮ ಬಾಯಿ ಏ ಕೆಟ್ಟ ಬಾಯಿ ಗುರು, ನಮ್ಮ ಅಮ್ಮನ ಹಣೆಗೂ. ನನ್ನ ತಂಟೆ ಯಾವನು ಬಂದನಪ್ಪ ಅಂದರೆ ಸೊ ಅವ್ನು ಒಡೆ ಮಟ್ಟ ಬಿಟ್ಟಿಲ್ಲ. ಸೊ ಹೊಡ್ದಾಟನೂ ಆಗಿದೆ, ಎಷ್ಟು ಜಗಳ ಆಗೈತೆ ಅಂದ್ರೆ ಗೊತ್ತಿಲ್ಲ, ಅದು ಮ್ಯಾಟ್ರ್ ಇನ್ನೂ ಮುಗ್ದಿಲ್ಲ. ಸೊ ಅರ್ಥ ಮಾಡ್ಕೊಂಡು ನೀನು ನೋಡ್ತಿರ್ಬೋದು. ನಿಮಗೂ ಈ ಥರ ಎಲ್ಲ ಆಗಿರ್ತವೆ. ಸೊ ಅದ್ರಾಗೂ ಸೊ ಅದ್ರಾಗೂ ಸೊ ನಾನು ಲವ್ ಮಾಡೀನಿ ಗುರು, ನಾನು ಒಂದು ಹುಡುಗಿನ ಲವ್ ಮಾಡಿದ್ದೀನಿ, ಸಿನ್ಸಿಯರಾಗಿ ಲವ್ ಮಾಡಿದ್ದೀನಿ. ಒಂದು ಇಪ್ಪತ್ತು ಜನ ಕಟ್ಕೊಂಡು ಇಪ್ಪತ್ತು ಜನಕ್ಕೆ ಮೆಸೇಜ್ ಮಾಡೋಷ್ಟು ನಾನು ಒಳ್ಳೆ ಚರಡು ಥುಲ್ಲಲ್ಲ, ಮಂಗನ ಥುಲ್ಲಲ್ಲ ನಾನು. ಅದು ಮಂಗನ ಥುಲ್ಲು ತಲೆನೇ ಇಲ್ಲ. ಅವಾಗ ಮೆಸೇಜ್ ಮಾಡ್ತಿದ್ರು. ಸೊ ಅದು ನನಗೆ ಸಂಟ ನಮ್ಮ ತಾಯಣ್ಣವರು ಒಂದು ತುಲ್ ನನಗೆ ಇಂಗ್ಲೀಷೇ ಬರಲ್ಲ ಫಸ್ಟ್ ಆಫ್ ಆಲ್. ನನಗೆ ಇಂಗ್ಲೀಷ್ ಆಗಲಿ ಯಾವುದೇ ಆಗಲಿ ಯಾವ ಭಾಷೆನೂ ಬರಲ್ಲ. ಕನ್ನಡ ಬಿಟ್ಟರೆ ನಮ್ಮನ್ನು ಯಾವ ಭಾಷೆನೂ ಬರಲ್ಲ ಇಂಗ್ಲೀಷ್. ಏ ಯಾರನ್ನ ಇಂಗ್ಲೀಷಾಗ ಏನು ಮೆಸೇಜ್ ಮಾಡಿಬಿಟ್ರೆ ಏನಪ್ಪ ಏನು ಬೇಕು, ಎದಕ್ಕೆ ಇಂಗ್ಲೀಷ್ನಾಗ ಹೇಳು ಡೈರೆ ಏನು ಮ್ಯಾಟ್ರ್ ಹೇಳು ಅಂತ ಕೇಳಿಬಿಡು. ನನಗೆ ಇಂಗ್ಲೀಷೆಲ್ಲ ಬರಲ್ಲ. ಸೊ ಅವಾಗ ಮಾಡ್ತಿದ್ರು ಮೆಸೇಜ್ ನಮ್ಮನ್ನು ಒಂದು ಮಿನಿಮಮ್ ಮಿನಿಮಮ್ ಹದಿನೆಂಟು ಜನ ಏನಿದ್ರು. ಸೊ ಮೂರು ತಿಂಗಳು ಒಂದು ದಿವಸ ಎರಡು ದಿವಸ ನಮ್ಮ ಹುಡುಕಿ ಹುಡುಕಿ ನನಗೆ ಫೋಟೋಗಳಿಗೆ ಲೈಕ್ ಕೊಡೋದು, ವೀಡಿಯೋಗಳಿಗೆ ಲೈಕ್ ಕೊಡೋದು, ಆ ಥರ ಎಲ್ಲ ಮೆಸೇಜ್ ಮಾಡ್ತಿದ್ರು. ಸೊ ಅವಾಗಾದ್ಮೇಲೆ ಮುಗೀತು. ನಾ ನಾನೇ ಮೆಸೇಜ್ ಮಾಡ್ತಿಲ್ಲ ಗುರು, ನನಗೆ ಇಂಗ್ಲೀಷನ್ನೇ ಬರಲ್ಲ, ಬ್ಲ್ಯಾಕ್ ಮಾಡಿ ಸುಮ್ಮನೆ ಬಿಸಾಕಿಬಿಡ್ತಿದ್ದೆ. ಸೊ ಇನ್ನೊಬ್ರು ಏನು ಹೇಳ್ತಾ ಇದಾರಪ್ಪ ಅಂದರೆ, ಸೊ ಎಷ್ಟು ಮಾತಾಡಿದ್ರೆ ಅಷ್ಟೇ ವೇಸ್ಟು. ಸೊ ಈ ಇದನ್ನು ವಿಡಿಯೋ ನೋಡ್ತಿರ್ಬೋದು ನೀನು. ದೆಂಗ ನಿಮ್ಮ ಅವ್ನ ತುಳಿನ ತುಣೆ ಇಕ್ಕ ನಿನ್ನ ನಿಂದು ಅರ್ಧೇನು ಊರು ಬಾಗಿಲು ಆಗಲಿಲ್ಲ, ನಿನ್ನ ಜೀವನನೇ ಹಾಳಾಗಿ ಹನ್ನೆರಡು ಆಗೈತೆ. ಸೊ ತಪ್ಪನೆ ಸಿಕ್ಕೇಪ್ಪ ಅನ್ಕೋ, ಇದು ಇನ್ನೂ ಜಗಳ ಮುಗ್ದಿಲ್ಲ. ಸೊ ಹುಡುಗರಿಗೆಲ್ಲ ಗೊತ್ತು. ಸೊ ಅದ್ರಾಗೂ ಇಲ್ಲ ಅವನ ಜೊತೆಗೆ ಸೇರಿಕೊಂಡು ಇಲ್ಲೇ ನಮ್ಮ ರಿಲೇಟಿವೇ ನಮ್ಮ ತಮ್ಮ ವಾ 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 ಜಗಳ ನೋಡ್ಬೇಕು ಗುರು. ನಮ್ಮ ಜಗಳ ಆದಮೇಲೆ ವೀಡಿಯೋಗಳು ಮಾಡೋದೇನೋ, ನನ್ನ ಹೆಸರು ತಗೊಂಡು ಇದು ಮಾಡೋದೇನೋ, ಅಬ್ಬಾಬು ಸೆಲ್ಫಿ ಎಲ್ಲ. ಸೊ ಇನ್ನೊಂದು ಬಕೆಟ್ ಅಂತೆ, ನಿಮ್ಮ ಅಮ್ಮನ ದೆಂಗ, ನಿಮ್ಮ ಅವ್ವನ ತುಲಿಗೆ ನನ್ನ ತುಣ್ಣೆ ಇಕ್ಕ. ನಾನು ಯಾವ ಬಕೆಟ್ ಹಿಡ್ದಿದ್ದೀನಪ್ಪ? ಹಾಂ, ಯಾವ ಬಕೆಟಿಗೆ ಹಿಡ್ದೀನಿ? ಈ ಸೊಳ ಮಕ್ಕಳ ಬಗ್ಗೆ ನನಗೆ ಏನು ಮಾತಾಡ್ಬೇಕಪ್ಪ? ಇನ್ನೊಬ್ರ ಹೆಸರು ನಾನು ಅರ್ಥ ಮಾಡ್ಕೊಂಡ್ರೆ ಇನ್ನೊಬ್ರ ಹೆಸರು ನಾನು ತಗೊಂಡು ವೀಡಿಯೋ ಮಾಡ್ತಿಲ್ಲ. ಬರಲಿ, ಇದನ್ನು ನೋಡಿ ಜಗಳನು ಬರಲಿ. ಸೊ ಈ ಸಲ ಅಂತೂ ಹೊಡೆದಾಡೋಕ್ಕೂ ನಾನು ರೆಡಿ, ಏನೇ ಆಗಲಿ. ಸೊ ಅದು ಹುಡುಗಿ ಮ್ಯಾಟ್ರು, ಇಲ್ಲೆಲ್ಲ ಸುಮ್ಮನೆ ಮನಸ್ಸಲ್ಲಿ ಇಟ್ಕೊಂಡು ಇನ್ನೊಂದು ಥರ ಮಾಡೋದು. ಸೊ ನನಗೆ ಅನ್ಸುತ್ತೆ, ನಾನು ಹೇಳ್ಕೊಂಡಿದ್ದೀನಿ. ಸೊ ಹಾಗೆ ಸೊ ರಿಲೇಟಿವ್ಗಳಲ್ಲಿ ಹಾಗೆ ಇರ್ತಾರೆ ಕೆಲವು ಜನ, ನಮ್ಮ ಹೆಸ್ರು ತಗೊಂಡು ಇನ್ನೊಬ್ಬರ ಮೇಲೆ ಸಿಟ್ಟು ಸಿಟ್ಟು ಮಾಡ್ಕೊಳೋದು, ಕಿಟ್ ಕಿಟ್ಟದಾಗಿ ಬೈಯೋದು. ಸೊ ಅವ್ರಿಗೆ ಏನು ಹೇಳ ಹೇಳೋಕ್ಕೆ ಇಷ್ಟಪಡ್ತೀನಪ್ಪ ಅಂದರೆ, ನಾನಿರೋದೇ ಹಿಂಗೆ. ಸೊ ನನ್ನ ಬಾಯಿ ಅಂತೂ ನಾನು ಹೆಂಗೆ ಮಾತಾಡಬೇಕು ಹೆಂಗಿಲ್ಲ, ನಮ್ಮ ತುಳಿನ ತುಣ್ಣೆ ಇಕ್ಕ ತುಣ್ಣೆ ಉಣಕ್ಕೆ ಮಾತಾಡ್ತಾರೆ ಸೂಳೆ ಮಕ್ಕಳು, ಅವ್ರ ಸೂಳೆ ಗುಟ್ಟು ಸೂಳೆ ಮಕ್ಕಳು. ಮೊದಲೇ ಹೆಣ್ಮಕ್ಳು ಹೆಣ್ಮಕ್ಳ ಬಗ್ಗೆ ಮಾತಾಡಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ಸೊ ನನಗೆ ನಾನೇ ನನಗೆ ಮಾತ್ರ ಕೆಟ್ಟದಾದ್ರೆ ಮಾತ್ರ ನಾನು ಬೈತೀನಿ, ಬೇರೆಯವ್ರು ಕೆಟ್ಟದ ಹೆಂಗ ನಾಳೆ ಹೋಗಲ್ಲ ನನಗೆ ಗೊತ್ತಿಲ್ಲ. ಸೊ ನನಗೆ ಕೆಟ್ಟದಾತಪ್ಪ ಅಂದ್ರೆ ಆ ಬೈಯೋ ಮಟ್ಟ ಹೊಡೆದಾಟ ಆಗೋ ಮಟ್ಟ ಬಿಡಲ್ಲ. ರಿಲೇಟಿವ್ ಆಗಿ ಹಂಗೆ ಇರ್ತಾರೆ, ಫ್ರೆಂಡ್ಸ್ ಗ್ರೂಪಲ್ಲಿ ಹಂಗೆ. ಈಗೆಲ್ಲ ಫ್ರೆಂಡ್ಸ್ ಎಲ್ಲ ಇಟ್ಕೊಂಡಿಲ್ಲ ಗುರು, ಇಲ್ಲ ಒಂದು ಊರಲ್ಲಿ ನಾಲ್ಕೈದು ಜನ ಇದ್ದು ಆರಾಮಾಗಿ ಸುತ್ತಾಡ್ಕೊಂಡು ಮಾತಾಡಿಕೊಂಡು ಕಾಮಿಡಿಯಾಗಿ ನಗ್ತಾನೆ ಆರಾಮಾಗಿ ಲೈಫು ರಿಚ್ ಕಳೀತಾಯಿದ್ವಿ. ಸೊ ಅವರೂ ಹಂಗಲ್ಲ, ನಾನು ತಿಳ್ಕೊಂಡಿದ್ದೀನಿ, ಎಲ್ಲರೂ ಎಲ್ಲರೂ ತಿಳ್ಕೊಂಡಿದ್ದು. ಸೊ ಬೆಸ್ಟ್ ಫ್ರೆಂಡ್ ಏನಕ್ಕೆ ಇಟ್ಕೋಬಾರ್ದು ಅಂದರೆ, ಸೊ ಬಗ್ಲಲ್ಲಿರ್ತಾನೆ, ಬಗ್ಲಾಗೆ ಅವ್ನ ಜೀವನ ಹಾಳು ಮಾಡೋಣ ಅಂತ ನಮಗೆ ಗೊತ್ತಿರಂಗಿಲ್ಲ. ಸೊ ಆದ್ರೂ ಅಷ್ಟು ಕ್ಲೋಸ್ ಆಗಿರ್ತೀವಿ. ಏನು ಮಾಡೋದು, ಈ ಥರ ಎಲ್ಲ ಜಗಳಗಳು ಆದವು. ಸೊ ಎಲ್ಲ ದೂರ ಮಾಡ್ಕೊಂಡೆ. ಸೊ ರವನ್ ತುಲು ನನ್ನ ಮೇಲೆ ಬಗ್ಗೆ ವಿಡಿಯೋ, ನನ್ನ ಮೇಲೆ ಒಂದು ವೀಡಿಯೋಗಳೆಲ್ಲ ಮಾಡಿದರು ಪಾಪ ಪುಣ್ಯಾತ್ಮರು. ಸಪೋರ್ಟೆಲ್ಲ ಮಾಡ್ಬೇಕಿತ್ತು, ನಾವು ಸಪೋರ್ಟೇ ಮಾಡಿಲ್ಲ. ಏನು ಮಾಡ್ತಿ, ಬಕೆಟ್ ಗಿಕಿಟ ಅಂದ್ರೆ ರವನ್ ತುಲು. ನೀವು ಯಾ ತುಲೆಗೆ ಬಕೆಟ್ ಹಿಡ್ದಿದ್ರಿ, ನೀವು ಬಾಯಿ ಸರಿ ಇಲ್ಲ ಗುರು. ನಾನು ಯಾರನ್ನ ಹೆಸ್ರು ತಗೊಂಡು ನಾನು ವೀಡಿಯೋ ಮಾಡ್ತಿಲ್ಲ. ಸೊ ನನಗೆ ಆಗಿದೆ ಎಕ್ಸ್ಪೀರಿಯನ್ಸ್. ಕೆಲವು ಜನ ಹೆಂಗಪ್ಪ ಅಂದರೆ ಮುಂದೆ ಬಂದು ಮಾತಾಡಲ್ಲ, ಹಿಂದೆ ಹೋಗಿ ಬೆ ಇದು ಗೋಡೆಯಿಂದ ಹೋಗಿ ಗುಸುಗುಸೆ, ಅವನು ಹಿಂಗೆ ಇವನು ಹಿಂಗೆ, ಅವನು ಹಿಂಗೆ ಕೆಟ್ಟವನು ಇವನು ಹಿಂಗೆ ಕೆಟ್ಟವನು ಒಂದು ತುಲು. ಎಷ್ಟು ನಮ್ಮ ತಾಯಿನ ಎಷ್ಟು ಸಿಟ್ಟು ಬಂದಪ್ಪ ಅಂದರೆ ಯಪ್ಪ, ಹೊಡೆದಾಟನೂ ಆಗಿತ್ತು ಗುರು, ಅವನು ಹೊಡೆದಾಟನೂ ಆಗಿತ್ತು. ದೇವ್ರ ಇನ್ನೂ ಕೋಪ ತರಿಸಿದ್ರೆ ಹಂಗೆ ಒಂದು ಬಾಯಿ ಇರ್ಬೇಕು ಒಂದು, ಒಂದು ಮೂಗಿರ್ಬೇಕು ಒಂದು, ಒಂದು ಇದು ಈ ಸೈಡ್ ಇರ್ಬೇಕು ಒಂದು, ಹಂಗೆ ಹೊಡೆದ್ರೆ ನಮ್ಮ ಸದ್ಯ ಬೇಡ.
ಅದಕ್ಕೆ ಹೇಳೋದು, ಯಾರನ್ನೇ ಆಗಲಿ ಎಂಥವ್ರೇ ಆಗಲಿ ಜಾಸ್ತಿ ಫ್ರೆಂಡ್ ಫ್ರೆಂಡ್ಸ್ ಇಟ್ಕೊಳ್ರಪ್ಪ. ಯಾ ನಾನು ಫ್ರೆಂಡ್ಸ್ ಏ ನಮ್ಮ ಫ್ರೆಂಡ್ಸ್ ಬಗ್ಗೆ ಮಾತಾಡ್ತೇನೆ ಹಂಗೆ ಹಿಂಗೆ ಅಂತ. ಸೊ ನಾನು ಫ್ರೆಂಡ್ಸ್ ಬಗ್ಗೆ ಏನು ಮಾತಾಡಿಲ್ಲ. ಸೊ ಫ್ರೆಂಡು ಬೆಸ್ಟ್ ಫ್ರೆಂಡ್ ಇರ್ತಾರಲ್ಲ, ಸೊ ಅವ್ರ ಹತ್ರ ಹೆವಿ ಹೆವಿ ಡೇಂಜರಸ್ ಇರ್ತಾರೆ. ಸೊ ನಮಗೆ ಕೆಟ್ಟದಾಗ್ತಿರ್ತೈತಿ, ಬಟ್ ನಮಗೆ ಗೊತ್ತಿರೋದಿಲ್ಲ ಅವ್ನು ಈ ಥರ ಮಾಡ್ತಿರ್ತಾನೆ ಬಗ್ಲಲ್ಲಿ. ಸೊ ನಮಗೆ ಗೊತ್ತಿರಂಗಿಲ್ಲ. ಮತ್ತು ಅವನೇ ಹೇಳ್ತಾನೆ, ನಾವು ಸಾವಿರ ಸಾವಿರ ಜನ ಹುಡುಗಿಯರು ಲವ್ ಮಾಡೀನಿ. ಅದೇ ಪಬ್ಲಿಕಲ್ಲಿ ಜಗಳ ಆಡೋಕೆ ನಾನು ರೆಡಿ ಇದ್ದೆ ಗುರು. ಪಬ್ಲಿಕಲ್ಲಿ ನಿಂತು ಬೈದಿದ್ದೀನಿ, ಅವ್ರ ಅಮ್ಮನ ಬೈದಿದ್ದೆ, ಪಬ್ಲಿಕಲ್ಲಿ ನಿಂತು ಬೈದೀನಿ ಬೈದಿದ್ದೀನಿ ಪಬ್ಲಿಕಲ್ಲಿ ನಿಂತು ಬೈದಿದ್ದೀನಿ. ಹಂಗೆ ಹಿಂಗೆ ಕಿತ್ತೋ ಸೊಳ ಮಗನ ಮಾತೆತ್ತಿದ್ರೆ ನಿಮ್ಮ ಅಮ್ಮನ ತುಳ್ಳು, ನಿಮ್ಮ ಅವ್ವನ ತುಳ್ಳು, ನಿಮ್ಮ ಅವ್ವನ ತುಳಿಗೆ ನನ್ನ ತುಣ್ಣೆ ಇಕ್ಕ ಮೆಂಡ್ರಿ ಮಗನೇ, ಸೂಳೆ ಮಗನೇ, ಅವನಮ್ಮನೇ ಅಕ್ಕಯ್ಯ, ಈ ಥರ ಎಲ್ಲ ನನ್ನ ಬಾಯಿಗಳು. ಮೊದಲೇ ನನ್ನ ಬಾಯಿ ಸರಿ ಇಲ್ಲ. ಸೊ ಇಲ್ಲಿ ಅರ್ಥ ಮಾಡ್ಕೊಳ್ರೆ, ಯಾರ ಹೆಸರು ತಗೊಂಡು ವಿಡಿಯೋ ಮಾಡ್ತಿಲ್ಲ. ಸೊ ನನಗಾಗಿದ್ದ ಎಕ್ಸ್ಪೀರಿಯನ್ಸ್, ಪಬ್ಲಿಕಲ್ಲಿ ಬಂದು ಜಗಳ ಆಡೋಣಂದರೆ ಪಬ್ಲಿಕಲ್ಲಿ ಬೇಡ, ನನಗೆ ದೂರ ಬಂದು ಜಗಳ ಆಡು. ಹೇಗೆ ಅಂದರೆ ಮತ್ತು ಕುಂಡೇಲಿ ಏನು ದಮ್ಮಿಲ್ಲ, ನಾನು ಕುಂಡೇಲಿ ಯಾವುದೋ ಒಂದು ತುಣ್ಣೆ ಇಟ್ಕೊಂಡಿದ್ದೆ, ದಮ್ಮಿಲ್ಲ ಅಂದರೆ ತಪ್ಪು ಮೋ ತಪ್ಪು ಆಗಿದೆ, ಪಬ್ಲಿಕಲ್ಲಿ ಬಂದು ಜಗಳ ಆಡ್ಬೇಕು. ಏ ನಾನು ಅಂಥ ಮ್ಯಾಟ್ರುಗಳೆಲ್ಲ ಪಬ್ಲಿಕ್ಕೆಲ್ಲ ಬರಲ್ಲ ಗುರು. ಮತ್ತು ತುಣ್ಣೆ ಮಾಡಕ್ಕೆ ಮಾತಾಡಿದೆ, ನಿಮ್ಮ ಅವ್ನ ತುಳಿನ ತುಣ್ಣೆ ಇಕ್ಕ ಸಡದರಾಗಿ ಮಾತಾಡಿದೆ. ಅದರಲ್ಲೂ ನಮ್ಮ ರಿಲೇಟಿವ್ ನಮ್ಮ ತಮ್ಮ ಅಂತ ಹೇಳ್ಬಿಟ್ಟು ಅದ್ರಾಗೂ ನನಗೆ ಎದುರಾಡಿದ್ನ. ಅವ್ನಿಗೆ ಎಷ್ಟು ಪಾಪ, ಅವನೇ ದೊಡ್ಡವನು, ನಾನೇ ಚಿಕ್ಕವನು. ಬಂದ್ಬಿಟ್ಟು ಅವನ ಹತ್ರ ನಾನು ಹೇಳ್ದೆ, ಸೊ ಅವ್ರ ಹತ್ರ ಹೋಗ್ಬೇಡಪ್ಪ, ಸ್ವಲ್ಪ ಹುಷಾರಾಗಿರು, ಗಾಡಿಲೆಲ್ಲ ತಿರ್ಗಾಡಕ್ಕೆ ಹೋಗ್ಬೇಡ, ಕುಡ್ದ ನಿಶಾದಲ್ಲಿ ಹೆಂಗೆ ಮಾತಾಡ್ತಾರೋ ಗೊತ್ತಿಲ್ಲ. ಏ ನಮಗೆ ಗೊತ್ತೇಳಪ್ಪ, ನಾವು ಎಲ್ಲಿ ಹೆಂಗಿರ್ಬೇಕು ನಮಗೆ ಗೊತ್ತು, ನೀನೇನು ಹೇಳೋದು ಬೇಕಾಗಿಲ್ಲ. ಸೊ ಆ ಥರ ಅಂದ. ಸೊ ಇಲ್ಲ ಆ ಥರ ನನಗೆ ಬೈದ, ಅದೆಲ್ಲ ನಿಜನಾ ಅಂತ ನಾನು ಕೇಳಿದೆ. ಏ ನಿಜ ಗುರು, ಆ ನಮ್ಮನ್ನ ನಾನು ಮಾತಾಡ್ಸೋದು ಬಿಟ್ಬಿಟ್ಟೆ, ನಿಮ್ಮ ಅವ್ನ ತುಳಿನ ತುಣ್ಣೆ ಇಕ್ಕ ಜೀವನ ಪೂರ್ತಿ ಮಾತಾಡ್ಸ್ಬೇಡ ಅಂತ ಕೈ ಬಿಟ್ಬಿಟ್ಟೆ. ಅವತ್ತಿನ ದಿವಸ ಮಾತಾಡದೆ ಯಾವನ ಹತ್ರ ಮಾತಾಡಿ, ಯಾವ ಸೂಳೆ ಮಕ್ಳ ಹತ್ರ ಮಾತಾಡಲ್ಲ. ಸೊ ಇದರ ನಾಲ್ಕೈದು ಜನ ಫ್ರೆಂಡ್ಸ್ ಆರಾಮಾಗಿ ಮಾತಾಡಿ, ದೂರದಲ್ಲಿ ಊರು ಊರಲ್ಲಿರ್ಬೋದು, ಸೊ ಹತ್ರ ಇರೋರಲ್ಲಿ ಊರಲ್ಲಿರ್ಬೋದು. ಸೊ ಆರಾಮಾಗಿ ಲೈಫ್ ಚೆನ್ನಾಗಿರ್ತಾರೆ, ಚೆನ್ನಾಗಿ ಮಾತಾಡ್ತಾರೆ. ಸೊ ಅದರಲ್ಲಿ ಇವು ನಮ್ಮ ತಮ್ಮನೂ ಭಾಗಿಯಾದ.
ಹಾಗೆ ಹಿಂಗೆ ಎದುರಾಡಕ್ಕೆ ಬಂದ, ಹೊಡೆಯೋಕ್ಕೆಲ್ಲ ಹೋಗಿದ್ದೆ. ಸೊ ಏನು ಮಾಡೋಕ್ಕೆ ಹೋಗಿರಲ್ಲ, ಹುಡುಗರಿದ್ದರು ಬಿಡಿಸ್ಕೊಂಡ್ರು. ಇನ್ನೂ ಏನಾರು ಆಗಿದ್ದರೆ ಒಂದು ಜಗಳ ಆಡ್ಬೇಕು ಅಂದ್ರೆ ಒಂದು ಆಸ್ಪತ್ರೆ ಬಿಲ್ ತಗೋಬೇಕು ಅಂತ. ಸೊ ಅದಕ್ಕೆ ಹೇಳೋದು, ಫ್ರೆಂಡ್ಸು ಯಾರು ಬೆಸ್ಟ್ ಫ್ರೆಂಡ್ ಆಗಲಿ ಇನ್ನೊಂದಾಗಲಿ ಏನು ಮಾಡ್ಕೋಬೇಡ್ರಿ. ಏಕೆಂದರೆ ಯಾವ ಟೈಮಿಗೆ ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ. ರಿಲೇಟಿವ್ ಆಗಲಿ, ರಿಲೇಟಿವ್ ಹತ್ರ ಎಷ್ಟು ಎಷ್ಟಕ್ಕಿರ್ಬೇಕು ಅಷ್ಟಕ್ಕೆ ಇದ್ಬಿಡ್ರಿ. ಸಂಟ ನಮಗೆ ಹಿಂಗೆ ಮಾತಾಡೋದು ಹಿಂಗೆ ನೋಡ್ರಿ. ಯಾರೋ ಮಾಡಿದ ತಪ್ಪನ್ನ ಯಾರ ಮೇಲೆ ತಂದಾಕ್ಬಿಡೋದು, ಗುಸು ಗುಸು ಮಾತಾಡ್ಬಿಡೋದು, ಯಾರೋ ಒಂದು ತುಳ್ಳು ಮುಂದೆ ಬಂದು ಮಾತಾಡೋಕಂತ ಸಾಧ್ಯ ಇಲ್ಲ. ಯಾಕೆಂದರೆ ಮೋಸ್ಟ್ಲಿ ತುಣ್ಣೆ ಉಂತಿರ್ಬೇಕು ಅವರು, ಆ ಥರ ಮಾತಾಡ್ತಾರೆ. ಸೊ ನನ್ನ ಬಗ್ಗೆ ಆಗಲಿ, ನನ್ನ ಫ್ಯಾಮಿಲಿ ಬಗ್ಗೆ ಆಗಲಿ, ನಮ್ಮ ಪರ್ಸ್ನಲ್ ತಂಟಕ್ಕಾಗಲಿ, ಯಾವನಾದರೂ ಯಾವಳಾದರೂ ಬಂದರೆ ಸೊ ನಾನು ಹೀಗೆ ಮಾತಾಡೋದು, ಸೊ ನಾನು ಹೀಗೆ ರಿಯಾಕ್ಟ್ ಆಗೋದು. ಮುಂದೆ ಇದ್ರೇನು, ಹಿಂದೆ ಇದ್ರೇನು, ಸೈಡಲ್ಲಿದ್ರೇನು, ಪಕ್ಕದಲ್ಲಿದ್ರೇನು, ವೀಡಿಯೋದಲ್ಲಿದ್ರೇನು, ಹೊರಗಡೆ ಇದ್ರೇನು, ಸೊ ನಾನು ಹಿಂಗೆ ಒಂದೇ ಮೈಂಡ್ಸೆಟ್ ನಾನು ಬಳಸೋದು. ಹಾಗೆ ಇಪ್ಪತ್ತು ಯೋಚನೆ ಮಾಡಿಕೊಂಡು ನಿಧಾನಾಗಿ ಒಂಥರ ಹೆಂಗ್ಸ್ರ ಥರ ಮಾತಾಡೋದು. ಬೈಕ್ ಬಂತ ಪಟ್ ಪಟ್ ಅಂತ ಮಾತಾಡ್ಬಿಡ್ತೀನಿ, ಬರೋನ್ ತುರ್ಲು ಏನಾರ ಅನ್ಕೊ. ಇಲ್ಲಿಗೆ ಲೈಫ್ ಏನು ಮಾಡೋಕ್ಕಾಗಲ್ಲ. ಸೊ ಅವರಿಗೆ ಹಣೆ ಬರ ಅಲ್ಲೇ ಇತ್ತು, ದೂರ ಆದರು ನಾನು ದೂರ ಆದೆ. ಏ ಅವರು ದೂರ ಆಗಲಿಲ್ಲಪ್ಪ, ನಾನೇ ದೂರ ಮಾಡ್ಕೊಂಡೆ. ಯಾಕೆಂದರೆ ಲೈಫ್ ಐತೆ, ಲೈಫ್ ಐತೆ ಆರಾಮ್ ಚೆನ್ನಾಗಿ. ಹಿಂಗೆ ಇಟ್ಕೊಂಡು ಹೋಗ್ಬಿಟ್ರೆ ನಮ್ಮನ್ನು ಎಲ್ಲೆಲ್ಲಿ ದೆಂಗಾಡ್ತಾರೋ ಗೊತ್ತಿಲ್ಲ ನಮ್ಗೆ. ಸೊ ನಾವು ಹುಷಾರಾಗಿರ್ಬೇಕು. ಅದಕ್ಕೇ ತಪ್ಪು ಮಾಡಿದ್ರು, ದೆಂಗ್ ಬಿಟ್ಟಿನಿ, ಕಳಿಸಿದ್ದೀನಿ. ಸೊ ಇದನ್ನು ಅರ್ಥ ಮಾಡ್ಕೋಬೇಕು. ಇನ್ನೂ ಇದು ಜಗಳ ಮುಗ್ದಿಲ್ಲ, ಯಾವಾಗ ಏನು ತಪ್ಪನೆ ಸಿಗ್ತಿರೋ ಗೊತ್ತಿಲ್ಲ. ತಪ್ಪನೆ ಸಿಕ್ಕರೆ ಅಂತೂ ನುಗ್ಗಿಕಾಯಿ ಗೊತ್ತಲ್ಲ, ಇಷ್ಟು ಉದ್ದ ಇರ್ತದೆ. ತೋರಿಸ್ಬಿಟ್ರೆ ನಾನು ನೋಡೋಕೆ ಹಿಂಗೆ ಈ ಥರ ಒಳ್ಳೆ ಥರ ಆ್ಯಕ್ಟ್ ಮಾಡ್ಬೋದು, ಒಳ್ಳೆ ಥರ ಫೇಸ್ ಕಟ್ ಕಾಣ್ಬೋದು. ಸೊ ನನ್ನ ಒಳಗಿರೋ ಮನ್ಸು ಮಾತ್ರ ನರಸಿಂಹಸ್ವಾಮಿ ಮುಖ ನಂದು ಗೊತ್ತಲ್ಲ, ಏನು ಮಾಡೋಕ್ಕಾಗಲ್ಲ. ಸೊ ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಿದ್ದೀನಿ. ಸೊ ನಮ್ಮ ಫ್ರೆಂಡ್ಸು, ಸ್ಕೂಲ್ ಫ್ರೆಂಡ್ಸು ಗ್ರೂಪಲ್ಲಿ, ಸೊ ಯೂಟ್ಯೂಬ್ ಚಾನಲ್ಲಿ ಇದ್ದಾರೆ. ಸೊ ಅವ್ರ ಹೆಸರು ಬಂದುಬಿಟ್ಟು ಶಂಕರ ಶಂಕರ ಅಂತ ಹೇಳ್ಬಿಟ್ಟು, ಶಂಕರ ಮತ್ತು ನಮ್ಮ ವಿಠಲ್ ನಾಯಕ್. ಅವನ ಬಗ್ಗೆ ಹೇಳ್ಬೇಕಂದ್ರೆ ಸೊ ನಮಗೂ ಬೇಜಾರಾಗ್ತೈತೆ. ಆ ಬೈಕ್ ಇದು ಕೆ ಜಿ ಎಫಲ್ಲಿ ಒಂದು ಬೈಕ್ ಇತ್ತಲ್ಲ, ಸೊ ಆ ಬೈಕ್ ನೋಡ್ತಾಯಿದ್ರೆ ಇದುವರೆಗೆ ಹೇಳ್ಬೇಕಾದ್ರೆ ಬೈಕ್ ನಾನು ಓಡಿಸೇ ಇಲ್ಲ. ಅವನ ಜೊತೆಗೆ ಹೋಗು, ಅವನ ಜೊತೆಗೆ ಹೋಗ್ಬೇಕಂದ್ರೆ ಹೋಗಿ ಒಂದ್ಸಲ ಭಾಳ ಸಲ ಹೋಗೀನಿ. ಏ ಮಚ್ಚ, ಏ ಒಂದು ರೌಂಡ್, ಏ ಒಂದು ರೌಂಡ್, ಏ ಹಂಗೆಲ್ಲ ಬೈದು ಬಿಡ್ತಿದ್ದೆ. ಸೊ ನಾನು ಅದು ಓಡಿಸೇ ಇಲ್ಲ, ಸುಮ್ಮನೆ ಕೂತ್ಕೊಂಡಿದ್ದೀನಿ ಹ್ಯಾಂಡ್ಲೆಲ್ಲ ಇಟ್ಕೊಂಡು. ಸೊ ಮುಂದೆ ಮುಂದೆ ಅಂತ ಮೂವ್ ಮಾಡಿಲ್ಲ, ಅವ್ನು ನನ್ನ ಕೈಯಲ್ಲಿ ಕೀನೂ ಕೊಟ್ಟಿಲ್ಲ. ಸೊ ಈಗಲಾದ್ರೂ ಭಾರಿ ಬೇಜಾರಾಗ್ತೈತಿ, ಏನೋ ಬೈಕ್ ಕಾಣಿಸ್ತಿಲ್ಲ, ಮಾರಿರ್ಬೋದು ಅಂತ ಅನ್ನಿಸ್ತದೆ. ಮಾರಿದ್ದಾರೆ. ಸೊ ಮನೆಯೆಲ್ಲ ಕಟ್ಸ್ಕೊಂಡಿದ್ದಾರೆ.
ಮದುವೆ ಆಗಿದ್ದೀವಿ, ಫುಲ್ ಜೋ ಮದುವೆ ಆಗಿದೆ, ಫುಲ್ ಜೋರು ಅನ್ಸುತ್ತೆ. ಬಟ್ ಶಂಕರ ಶಂಕರಂದು ನಮ್ಮ ಫ್ರೆಂಡ್ ಹಿಂಗೆ ನಮ್ಮ ಸ್ಕೂಲ್ ಫ್ರೆಂಡ್ಸ್ ಅವರು. ಈಗ ಎಲ್ಲಿಂದ ಅಂದರೆ ಮಿನಿಮಮ್ ಎರಡು ಸಾವಿರದ ಹದಿನೇಳು ಎರಡು ಸಾವಿರದ ಹದಿನೇಳದು ಸ್ಕೂಲ್ ಫ್ರೆಂಡ್ಸು. ಯಾಕೆ ಯಾಕೆಂದರೆ ನಾನು ಅವಾಗ ಎಷ್ಟು ಐದನೇ ಕ್ಲಾಸ್ ಇದ್ದೆ. ಸೊ ಇವಾಗ ಬಂದುಬಿಟ್ಟು ಸೆಕೆಂಡ್ ಇಯರ್ ಕಂಪ್ಲೀಟ್. ನೋಡಿ ಎಲ್ಲೆಲ್ಲಿಗೆ ಡಿಫ್ರೆಂಟ್. ಸೊ ನಮ್ಮ ನಮ್ಮ ಸ್ಕೂಲ್ ಗ್ರೂಪಲ್ಲಿ ಆಗ್ಬೋದು. ಸೊ ವಿಠಲ್ ನಾಯಕ್ ಆಗಲಿ, ಶಂಕರ ಆಗಲಿ. ಸೊ ಶಂಕರ ಅಂತ ಏನೋ ವೀಡಿಯೋ ನಿಲ್ಲಿಸಿರ್ಬೋದು. ಸೊ ಶಂಕರ ಇದು ವೀಡಿಯೋ ನೋಡ್ತಿದ್ರೆ, ಸೊ ನಿಲ್ಲಿಸ್ಬೇಡಪ್ಪ, ಏನಾದರೂ ಏನಾದರೂ ಒಂದು ಕಂಟೆಂಟ್ ಕೊಡ್ತಿರೋ, ನಿನ್ಗನ್ಸಿದ್ದು ನೀನು ಏನೇನೋ ಮಾಡ್ತಿರೋ. ಸೊ ಒಳ್ಳೇದಾಗಲಿ ಕೆಟ್ಟದಾಗಲಿ ನಿನ್ಗನ್ಸಿದ್ದು ನೀನು ಮಾಡ್ತಿರೋ. ಸೊ ಇವನ ಬಗ್ಗೆ ನಮ್ಮ ವಿಠಲ್ ನಾಯಕ್ ಬಂದು ನನ್ನ ಫ್ರೆಂಡು, ಎಲ್ಲ ನನ್ನ ಫ್ರೆಂಡ್ಸೇ, ನನ್ನ ಕ್ಲಾಸ್ಮೇಟ್ಸೇ. ಸೊ ವಿಠಲ್ ನಾಯಕ್ ಆಗಿರ್ಬೋದು, ಕಂಟಿನ್ಯೂ ವೀಡಿಯೋ ಬರ್ತಾ ಇರಲಿ. ಸೊ ಅವನಿಗೆ ಹೆಂಗಿರ್ಬೇಕಂದ್ರೆ ಏ ಫುಲ್ ಎಂಟರ್ಟೈನ್ ಇರ್ಬೇಕು ನಮ್ಮನ್ನ ಹಂಗೆ ಹಂಗೆ ಹಿಂಗೆ ಹಂಗೆ ಇರ್ತಾನೆ. ಇನ್ನು ಆದಷ್ಟು ಬೇಗ ಬೆಳೀಲಿ ಅಂತ ನಾನು ಮನಸ್ಸಿಂದ ಹೇಳ್ತಾ ಇದ್ದೀನಿ. ಶಂಕರ ಆಗಲಿ, ವಿಠಲ್ ನಾಯಕ್ ಆಗಲಿ, ಸೊ ನಾನಾಗಲಿ ಬರ್ತೀವಿ ಗುರು, ನಿಧಾನಾಗಿ ಬರ್ತೀವಿ, ನಿಧಾನಾಗಿಯೇ ಎಲ್ಲ ತೋರಿಸಿರ್ತೀವಿ. ಸೊ ಆದಷ್ಟು ಬೇಗ ನಮ್ಮ ಸ್ಕೂಲು ಫ್ರೆಂಡ್ಸಲ್ಲಿ ಮುಂದೆ ಇರೋದು ನಮ್ಮ ವಿಠಲ್ ನಾಯಕ್. ಫಸ್ಟ್ ಅವನು ಹೋಗ್ಲಪ್ಪ, ಫಸ್ಟ್ ಅವನು ಎಂಟರ್ಟೈನ್ಮೆಂಟ್ ಕೊಡಲಿ, ಸೆಕೆಂಡ್ ಶಂಕರ, ಥರ್ಡ್ ನಾನು. ಸೊ ಆಮೇಲೆ ನಿಧಾನ ನಿಧಾನ ಮಾಡ್ಕೊಂಡು ಹೋದ್ರೆ ಆಯ್ತು. ನಿಧಾನ ಏನು ಅವಸರ ಅವಸರ ಹಂಗೆ ಈ ಈ ಜನ್ರೇಷನ್ ಹೆಂಗೆ ನಡೀತಾ ಇದೆ ಅಂದರೆ, ದುಡ್ಡು ಕೊಟ್ಟು ಗಿವೆ ಮಾಡೋದು, ಇನ್ನೊಬ್ರಿಗೆ ಐಫೋನು ತುಣ್ಣೆ ಶಂಟ ತುಲ್ಲು ಕೊಟ್ಟು ಇನ್ನೊಂದು ಗಿವೆ ಮಾಡಿಬಿಡೋದು. ಇನ್ನೊಂದು ಇನ್ನೊಂದು ಹೆಣ್ಮಕ್ಳು ಏನಪ್ಪ ಅಂದರೆ, ಕೆಲವು ಜನ ಹತ್ರ ಮಲ್ಸ್ಕೊಂಡು ದೆಂಗ್ಬಿಟ್ಟು ಫಾಲೋವರ್ಸ್ ಮಾಡಿಸ್ಕೊಂತಾರೆ. ಮತ್ತು ಅವನು ದೊಡ್ಡ ಸೌಕರ್ ಆಗಿರ್ತಾನೋ ಗೊತ್ತಿಲ್ಲ, ಅವನ ಹತ್ರ ಹೋಗಿ ಇದನ್ನೆಲ್ಲ ಇದನ್ನೆಲ್ಲ ಬೇಸ್ ಮಾಡಿಸ್ಕೊಂಡು ಆರಾಮಾಗಿ ಫಾಲೋವರ್ಸ್ ಮಾಡ್ಕೊಂತಾರೆ. ಸೊ ಇದು ಟ್ರೈನಿಂಗ್ ಹಂಗೆ ನಡೆದ್ಬಿಡೋದು, ಗಿವೆಗಳು ಮಾಡೋದು. ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡ್ತೀನಿ. ಹ್ಞೂ ಯಪ್ಪ, ಸೊ ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡ್ತೀನಿ. ಸೊ ಇನ್ಸ್ಟಾಗ್ರಾಮಾಗಂತೂ ನನಗೆ ಫಾಲೋವರ್ಸ್ ಸಿಗ್ತಿಲ್ಲ, ಹೆಂಗಿದ್ದಿದ್ದು ಬ್ಯಾಕ್ ಹಂಗೆ ಐತೆ. ಸೊ ಸ್ವಲ್ಪ ಫಾಲೋ ಮಾಡಿರಿ, ನಮ್ಮಂಥರ ಪ್ರೋತ್ಸಾಹ ಕೊಡ್ರಿ, ಸಪೋರ್ಟ್ ಕೊಡ್ರಿ. ಹೇಳು ಗುರು, ಎಂತ ಮಾಡ್ಬೇಕು ಹೇಳು ಗುರು, ಮಾಡ್ತೀವಿ. ಸೊ ಬಟ್ಟೆ ಬಿಚ್ಚಬೇಕಾ, ತುಣ್ಣೆ ತೋರಿಸ್ಬೇಕಾ, ಆ ತಿಕ್ಕ ತೋರಿಸ್ಬೇಕಾ, ಪ್ಯಾಂಟ್ ಬಿಚ್ಚಬೇಕಾ, ಹೇಳು ಗುರು, ನಾ ಬಿಚ್ಚಿಬಿಡ್ತೀನಿ. ಬೇಕು ಇವಾಗಲೂ ನಾನು ರೆಡಿ. ಮತ್ತೆ ಸೆಕೆಂಡ್ ಯಾಕಂದರೆ ಫಾಲೋವರ್ಸ್ ಗುರು, ಫಾಲೋವರ್ಸ್ ಬೇಕು ನಮಗೆ, ಯಾಕೆಂದ್ರೆ ಸಪೋರ್ಟ್ ಬೇಕು ನಮಗೆ, ಸಪೋರ್ಟ್ ಬೇಕು. ಏನು ಏನು ಹೇಳ್ರಿ ಗುರು, ನಮ್ಮನ್ನು ಬಾಲೆಲ್ಲ ಇಟ್ಕೊಂಡು ಈ ಥರ ಎಲ್ಲ ವೀಡಿಯೋಸ್ ಎಲ್ಲ ಮಾಡ್ತೀವಿ ಗು, ಇದನ್ನೆಲ್ಲ ಉಬ್ಬಿಸ್ಕೊಂಡು ಗೋ ಎಲ್ಲ ಹೋಗಿ ಬೆವರೆಲ್ಲ ಹೇಳಂಗೆ ವೀಡಿಯೋಸ್ ಎಲ್ಲ ಮಾಡ್ತೀವಿ. ಸೊ ಏನ್ರಿ ಏನೇನೋ ವೀಡಿಯೋಸ್ ಎಲ್ಲ ಮಾಡ್ತೀವಿ. ಸೊ ಅಂಥ ವೀಡಿಯೋಸ್ಗಳಿಗೆ ಸಪೋರ್ಟ್ ಇಲ್ಲ, ಏನಿಲ್ಲ, ಸೊ ಶೇರೂ ಇಲ್ಲ. ಸೊ ಜೊತೆಗಿದ್ದಾರಂತೆ ತುಣ್ಣೆ ಥರ ಮಾತಾಡ್ತಾರೆ, ನನಗೆ ಅವ್ರ ಬಗ್ಗೆ ಟೆನ್ಷನ್ ಏನಿಲ್ಲ. ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಮಾತಾಡ್ತೀನಿ. ಸೊ ಇನ್ಸ್ಟಾದಲ್ಲಿ Srikanth U P P D B ಅಂತ ಇರ್ತೈತಿ. ಸೊ ಅದನ್ನು ಫಾಲೋ ಮಾಡ್ಕೊಳ್ರಿ. ಸೊ ವಿಠಲ್ ನಾಯ್ಕದು ಕೊಡ್ತೀನಿ, ಶಂಕರ ಕೊಡ್ ಶಂಕ್ರದು ಕೊಡ್ತೀನಿ ಇನ್ಸ್ಟಾ I D, follow ಮಾಡ್ಕೊಳ್ರಿ. ಸೊ ನನ್ನನ್ನು ಫಾಲೋ ಮಾಡ್ಕೊಳ್ರಿ, ಫಾಲೋ ಮಾಡಿರಿ, ಕಮೆಂಟ್ ಮಾಡಿರಿ, ನಿಮ್ಗೇನು ಅನ್ಸುತ್ತೆ ಅದು ಮಾಡಿರಿ. ಸುಮ್ಮನೆ ಏನು ಹೇಳ್ಬೇಕು ಗೊತ್ತಾಗ್ತಿಲ್ಲ, ಮಾತಾಡಿ ಮಾತಾಡಿ ಸಾಕಾಯಿತು. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.
ತುಂಬಾ ಚಾಲೆಂಜ್ ಕೊಡ್ತೀನಿ ಸ್ವಾಮಿ. ನಿಮ್ ಯೋಗ್ಯತೆ ಇದೆ ಅಂದ್ರೆ ನಂಗೆ ಸಿಕ್ಕೋಕೆ ನಾನು ಆಕ್ಚುಲಿ ನನ್ನ ಹತ್ರ ಒಂದ್ ಸ್ವಲ್ಪ ಕಲೆ ಇದೆ, ಅದನ್ನ ಪ್ರೂವ್ ಮಾಡ್ಕೊಳ್ತೀನಿ.
ಫಾಲೋ ಮಾಡ್ರು, ಕಮೆಂಟ್ ಮಾಡ್ರು, ಅಪ್ಪ ನಮ್ಮಂಥವ್ರು ಸಪೋರ್ಟ್ ಕೊಡ್ರು. ಏನು ಹೇಳ್ರು, ಇದನ್ನೆಲ್ಲ ಉಬ್ಬಿಸ್ಕೊಂಡು ವೀಡಿಯೋ ಮಾಡ್ಬೇಕಾ ಹೇಳ್ರಿ, ಪ್ಯಾಂಟ್ ಬಿಚ್ಬೇಕಾ, ತುಣೆ ತೋರಿಸ್ಬೇಕಾ ಹೇಳ್ರಿ ಗುರು, ಮಾಡ್ತೀನಿ ನಾನು. ಏ ಒಟ್ಟು ಫಾಲೋ ಮಾಡಂಗಿಲ್ಲ ಏನಿಲ್ಲ, ಹೆಂಗಿದ್ದು ಬ್ಯಾಕ್ ಹಂಗೆ, ಹೆಂಗಿದ್ದು ಫಾಲೋವರ್ಸ್ ಹಂಗೆ ಐತಿ, ಏನು ಮಾಡ್ಬೇಕಂತ ಗೊತ್ತಾಗ್ತಿಲ್ಲ. ಸೊ ಹೇಳು ಗುರು, ಹಿಂಗೆಲ್ಲ ಉಬ್ಬಿಸ್ಕೊಂಡು ಮಾಡ್ಬೇಕಾ ಹೇಳ್ರಿ, ಪ್ಯಾಂಟ್ ಬಿಚ್ಬೇಕಾ, ಇನ್ನೊಂದು ತೋರಿಸ್ಬೇಕಾ ಹೇಳ್ರಿ, ಅದಕ್ಕೂ ಫಾಲೋವರ್ಸ್ ಕೊಡ್ರಿ, ನಮ್ಮಂಥವ್ರು ಸಪೋರ್ಟ್ ಮಾಡಿರಿ. ಸೊ ಹೆಣ್ಮಕ್ಳು ಏನು ತಿಕ್ಕ ತೋರಿಸ್ಕೊಂಡು ಎದೆ ತೋರ್ಕೊಂಡು ಸಪೋರ್ಟ್ ಎಲ್ಲ ಕೊಟ್ರಿ ನಮಗೂ. ಸೊ ಅವ್ರಿಗೂ ಕೊಡ್ತಾ ಇರಿ, ಯಾಕೆಂದ್ರೆ ಅವಮಾನ ಆಗ್ಬಿಡ್ತೈತಿ. So thank you.